ಬಹಳ ದಿನದ ಕನಸು ಐತಿ. ಈಗಾಗಲೇ ನಾವು ಒಂದು ವರ್ಷದಿಂದ ಹೋರಾಟನು ಪ್ರಾರಂಭ ಮಾಡಿ ಹೆಚ್ಚು ಕಡಿಮೆ ಇವತ್ತು ಮತ್ತೆಲ್ಲಾ ಮಠಾಧೀಶರು ಸೇರ್ಕೊಂಡು ಒಂದು ಒಮ್ಮತದ ನಿರ್ಧಾರ. ಇದನ್ನ ಬರೇ ಹೇಳೋದ್ರಿಂದಲ್ಲ, ಇನ್ನೇನಾದ್ರೂ ಹೋರಾಟಗಳಿಗೆ ನಾವೆಲ್ಲ ಅಣಿಯಾಗಬೇಕು ಅಂತ ಆಗ್ಲೇ ಒಂದು ಚಿಂತನೆ ಮಾಡಿವಿ. ಯಾವುದೇ ರೀತಿಯ ಒಂದು ಹೋರಾಟಕ್ಕಾಗ್ಲಿ, ಬೆಂಗಳೂರಿಗೆ ಹೋಗೋದಾಗ್ಲಿ, ಎಲ್ಲದಕ್ಕೂ ಸ್ವಾಮೀಜಿಗಳೆಲ್ಲ ಸಿದ್ಧದಾರ. ಮತ್ತ ಇವತ್ತಿನ ಪ್ರಸ್ತುತ ತೀರ್ಮಾನ ನೋಡಿದ್ರ ಇಂಡಿ ಜಿಲ್ಲೆ ಆಗ್ಲೇಬೇಕು ಅನ್ನುವಂತ ನಿಟ್ಟಿನೊಳಗದ. ನಮ್ಮದು ಶೈಕ್ಷಣಿಕ ಆಗ್ಲಿ, ಭೌಗೋಳಿಕ ಆಗ್ಲಿ, ನಮ್ಮ ಎಲ್ಲಾ ರೀತಿಯಿಂದ ನಾವು ಹಿಂದುಳಿದವರಿದ್ದೀವಿ. ನಮ್ಮ ಕ್ಷೇತ್ರದೊಳಗ ನೀರಾವರಿ ಸೌಲಭ್ಯಗಳು ಕುಂಠಿತ ಆಗ್ಯಾವ. ಎಲ್ಲಾ ರೀತಿಯಿಂದ ಹಿಂದಿರೋದ್ರಿಂದ ಇವತ್ತು ನಾವು ಏನು ವಿದ್ಯಾವಂತರು, ಏನು ಸಮಾಜದ ಮುಖ್ಯವಾಹಿನಿಯಲ್ಲಿರೋರು ಏನಿದೀವಿ, ನಮ್ಮೆಲ್ಲರ ನೈತಿಕತೆ ಆಗ್ತದ. ನಾವೆಲ್ಲ ಮುಂದೆ ಬರೋ ಪೀಳಿಗೆಗೆ ಅನುವು ಮಾಡೋದು, ಮುಂದೆ ಬರೋ ಪೀಳಿಗೆಗೆ ನಾವು ಸ್ವಲ್ಪ ದುಡಿಯಬೇಕು ಅನ್ನೋದು ನಮ್ದೆಲ್ಲ ಜವಾಬ್ದಾರಿ ಆಗ್ತದ. ಆ ನಿಟ್ಟಿನೊಳಗೆ ಎಲ್ಲ ಸ್ವಾಮಿಗಳು ಸೇರ್ಕೊಂಡು ಇವತ್ತೊಂದು ಒಮ್ಮತದ ನಿರ್ಧಾರ ಮಾಡ್ಕೊಂಡಿವಿ. ಇದಕ್ಕೆ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಪಕ್ಷ ಪಂಗಡದ ಇದು ಇಲ್ಲ, ಯಾವುದೇ ರೀತಿಯ ನಮ್ಮ ಮಧ್ಯದೊಳಗ ಯಾವ ವಿಷಯನ ತಂದು ಹಾಕದೆ ಸ್ವಾಮಿಗಳು ಅಷ್ಟೇ. ಇದು ಪೂರ್ಣ ಪ್ರಮಾಣದೊಳಗ ಸ್ವಾಮೀಜಿಗಳದೇ ಇದು, ಸ್ವಾಮೀಜಿಗಳ ಕೂಗು ಏನು ಇಂಡಿ ಜಿಲ್ಲೆ ಆಗ್ಬೇಕು ಅನ್ನೋದು.
ಸಭೆಯಲ್ಲಿ ಸೇರಿರುವ ತಾಲೂಕಿನ ಎಲ್ಲ ಪರಮ ಪೂಜ್ಯರಲ್ಲಿ ಹಾಗೂ ಎಲ್ಲ ಎಲೆಕ್ಟ್ರಿಕಲ್ ಮೀಡಿಯಾ ಹಾಗೂ ಪತ್ರಿಕಾ ಪ್ರತಿನಿಧಿಗಳಾಗಿರುವ ಎಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ಪೂಜ್ಯರು ಮಾತನಾಡಿದ ಹಾಗೆ ಬಹುಶಃ ಉತ್ತರ ಕರ್ನಾಟಕದೊಳಗೆ ಯಾವುದೇ ಒಂದು ಅಭಿವೃದ್ಧಿ ಕೂಗು ಬಂದದೆ ಅಂತಂದ್ರೆ ಅದಕ್ಕೆ ಯಾವುದೇ ಒಂದು ಇನ್ನೊಂದು ರೀತಿ ಸಮಾಧಾನದ ಮಾತುಗಳನ್ನು ಹೇಳಿ ಯಾವುದೇ ಸರ್ಕಾರ ಇದ್ರೂ ಕೂಡ ಅದು ಸಮಾಧಾನ ಪಡಿಸುವಂತ ಕೆಲಸ ಮಾಡ್ಕೊಂಡ್ ಬಂದಿದೆ. ಆದ್ರೆ ಬಹುದಿನಗಳ ನಂತರದೊಳಗ ಗಡಿನಾಡಿನೊಳಗ ಒಂದು ಕೂಗು ಬಂದಿದೆ. ಅದೇನು ಅಂದ್ರೆ ಇಂಡಿ ಜಿಲ್ಲಾ ಕೇಂದ್ರ ಆಗ್ಬೇಕು ಅಂತೇಳಿ. ಬಹುಶಃ ಇವತ್ತು ನಮ್ಗೇನಾಗಿದೆ ಅಂತಂದ್ರೆ ಯಾವುದೇ ತರದ ಅಭಿವೃದ್ಧಿಗಳ ಪಥದಲ್ಲಿ ಹೋಗಿಲ್ಲ. ಇವತ್ತ ಬೇರೆ ಯಾದಗಿರಿ, ಕಲಬುರಗಿ, ಇನ್ನೊಂದು ಬೇರೆ ಬೇರೆ ಐದಾರು ಜಿಲ್ಲೆಗಳಿಗೆ 371 ಕೊಟ್ಟು ಅಭಿವೃದ್ಧಿ ಮಾಡುವಂತ ವಿಚಾರದೊಳಗ ಅವತ್ತಿನ ಸರ್ಕಾರ ಆಲೋಚನೆ ಮಾಡ್ತು. ಆ ಸಂದರ್ಭದೊಳಗಾದ್ರೂ ಕೂಡ ಬಿಜಾಪುರ ಜಿಲ್ಲೆ ಒಂದು ಆ 371J ಒಳಗೆ ಸೇರಿಸಬೇಕು ಅನ್ನುವಂತ ಹೋರಾಟ ಮಠಾಧೀಶರು ಹಾಗೂ ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಕೆಲವು ಜನ ಸೇರ್ಕೊಂಡು ಯಾವ್ಯಾವ ಸಂಘಟನೆಗಳ ಜೊತೆಗೂಡಿ ಒಂದು ಕೂಗೆ ಬಂತು ಆ ಸಂದರ್ಭದೊಳಗಾದ್ರೂ ಕೂಡ. ಅವಾಗಾದ್ರೂ ಕೂಡ ವಿಶೇಷವಾಗಿರುವಂತ ಅಭಿವೃದ್ಧಿ ಏನಾದರೂ ಮಾಡೋಕೆ ಪ್ರಯತ್ನ ಮಾಡ್ತೇವೆ ಅನ್ನುವಂತ ಕಾರಣಗಳನ್ನ ಕೊಟ್ಟು ನಮ್ಮ ಬಿಜಾಪುರ ಜಿಲ್ಲೆ ಜನತೆಯನ್ನು ಸಮಾಧಾನ ಮಾಡಿದ್ರು.
ವೈರ್ ಇಟ್ರೆ ಒಯ್ದು ಇಟ್ವರೆಗೆ.
ಆದ್ರೆ ಇವತ್ತು ಪೂರಾ ಏನು ಮಹಾರಾಷ್ಟ್ರ ಪ್ರಾಂತ್ಯಕ್ಕೆ ಹೊಂದ್ಕೊಂಡಿರುವಂತಹ ಈ ಪ್ರದೇಶ ಏನಿದೆ ಅಂದ್ರೆ ಇಂಡಿ ಮತ್ತು ಸಿಂದಗಿ, ಆಲ್ಮೇಲ್ ಈ ಭಾಗದೊಳಗಿರುವಂತಹ ಏನು ಪ್ರದೇಶಗಳು ಚಡಚಣ ಬರ್ಬೋದು, ಇವೆಲ್ಲ ಗಡಿನಾಡಿನೊಳಗಿರುವಂತಹ ಹಳ್ಳಿಗಳಲ್ಲಿ ಇವತ್ತ ಶಿಕ್ಷಣಗಳು ನೋಡಿದ್ರೆ ಬಹುಶಃ ಇವತ್ತೇನು 6 ಜಿಲ್ಲೆಗಳಿಗೆ ವಿಶೇಷವಾಗಿ 370 ಕೊಟ್ಟರಲ್ಲ, ಆ ಜಿಲ್ಲೆಗಳು ಯಾವ ಗಣನೆ ಮುಖಾಂತರವಾಗಿ ಅಳತೆ ಮಾಡಿದ್ದಾರೆ ಅಂದ್ರೆ ಶಿಕ್ಷಣ ಆ ಒಂದು ರೇಖೆಗಳಿಗಿಂತಲೂ ಕಡಿಮೆ ರೇಖೆಯೊಳಗೆ ಈ ಪ್ರದೇಶಗಳದಾವ. ಅಂದ್ರೆ ಶಿಕ್ಷಣದಿಂದ ಕೂಡ ವಂಚಿತ ಆಗಿದ್ದಾವೆ, ಅಭಿವೃದ್ಧಿಯಿಂದ ವಂಚಿತ ಆಗಿದ್ದಾವೆ. ಬಹುಶಃ ಯಾವುದೇ ರೀತಿ ಅನುಕೂಲತೆಗಳು ಆ ಎಲ್ಲವನ್ನ ಆ ಜಿಲ್ಲೆಗಳಿಗಿಂತಲೂ ಈ ನಮ್ಮ ಜಿಲ್ಲೆ ಮತ್ತು ಈ ನಮ್ದು ಈ ಗಡಿನಾಡು ಪ್ರದೇಶಗಳು ಯಾವುದೇ ಸರ್ಕಾರದ ವಿಶೇಷ ಅನುದಾನ ತಗೊಳಕ ಯೋಗ್ಯವಾಗಿರುವಂತಹ ಪ್ಲೇಸ್ಗಳದಾವ. ಆದ್ರೆ ಇವತ್ತು ಅವೆಲ್ಲವ ಅಭಿವೃದ್ಧಿ ಯಾವುದೇ ರೀತಿ ಮಾಡ್ತಾರ ಅನ್ನೋ ಭರವಸೆಗಳು ನಮಗಿಲ್ಲ. ಆದ್ರೆ ಇವತ್ತೆಲ್ಲ ಮಠಾಧೀಶರ ಒಕ್ಕೂಟಿನ ಕೂಗು ಏನಿದೆ ಅಂತಂದ್ರೆ ಅದು ಇಂಡಿ ಒಂದು ಜಿಲ್ಲೆ ಆಗ್ಬೇಕು, ಈ ಪ್ರಾಂತದೊಳಗೆ ಬರುವಂತ ಪ್ರತಿಯೊಂದು ಹಳ್ಳಿಗಳು ಕೂಡ ಅಭಿವೃದ್ಧಿ ಪಥದತ್ತ ಸಾಕ್ಬೇಕು ಅನ್ನೋಂತ ಬಹುದೊಡ್ಡ ಉದ್ದೇಶವನ್ನು ಇಟ್ಕೊಂಡಿದೆ. ಅದಕ್ಕೆ ನಮ್ಮೆಲ್ಲರ ಉದ್ದೇಶ ಅದೇ. ಯಾಕಂದ್ರೆ ಸಾಕಷ್ಟು ಒಂದು ಜಿಲ್ಲೆ ವಿಭಾಗ ಆಗ್ಬೇಕು ಅಂತಂದ್ರೆ ಅದಕ್ಕೆ ಹಳ್ಳಿಗಳು ಬೇಕು, ಕೆಲವೊಂದು ತಾಲೂಕುಗಳು ಬೇಕು, ಮತ್ತೆ ಏನೆಲ್ಲ ಅನುಕೂಲತೆಗಳು ಬೇಕಾಗಿರೋದೆಲ್ಲ ಈಗ ಆಲ್ರೆಡಿ ಇಂಡಿ ಪ್ರದೇಶಕ್ಕೆ ಮಿನಿಮಮ್ 50% ಇದಾವೆ. ಯಾಕಂದ್ರೆ ಒಂದು ತಾಲೂಕಾಗ್ಲಿ ಒಂದು ಜಿಲ್ಲೆ ಆಗ್ಲಿ ವಿಂಗಡಣೆ ಮಾಡಿದಾಗ ಅದಕ್ಕೆ ಆಫೀಸ್ ಗೀಫೀಸ್ ಮಾಡೋ ಸಲುವಾಗಿ ಹೆಚ್ಚಿನ ಒತ್ತುಗಳು ಕೊಡಬೇಕು, ಜಾಗ, ಇನ್ನೂ ಜನ ಮತ್ತು ಭೌಗೋಳಿಕವಾಗಿ ವಿಸ್ತೀರ್ಣಗಳು ಬೇಕಾಗ್ತಾವ. ಅವೆಲ್ಲವನ್ನು ಕೂಡಿರುವಂತಹ ಪ್ರದೇಶ ಇಂಡಿ ಆಗಿರೋದ್ರಿಂದ ಇಂಡಿ ಜಿಲ್ಲೆ ಆಗೋಕೆ ಬಹಳ ಯೋಗ್ಯ ಸ್ಥಳ ಅಂತ ತಿಳ್ಕೊಂಡು ನಮ್ಮೆಲ್ಲ ಪೂಜ್ಯರ ಒಮ್ಮತ ನಿರ್ಧಾರ ಇದೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ನೀವೇನಾದ್ರೂ ಕೇಳೋದು ಕೇಳ್ಬೋದು.
ಕೇಳೋದೇನಿಲ್ಲ, ನೀವೆಲ್ಲ ಸಹಕಾರ ಮಾಡೋದು ಅಷ್ಟೇ ಅದೇ.
ಎಲ್ಲಾರು ಎಲ್ಲಾರು ಕೂಡ ಮಾಡೋದೇ ರೀ.
ಹಾ, ಎಲ್ಲರೂ ಕೂಡಿ ಮಾಡೋದೇ ಅದು, ಸಹಕಾರ ಅಷ್ಟೇ ನಿಮ್ದು. ಹೆಚ್ಚು ಕಡಿಮೆ ನಿಮ್ದೆಲ್ಲ ಮೊದ್ಲಿಂದ ಇದಕ್ಕೆ ಇದನ್ನೇ ಅದು. ಹೋದ್ ಸಾರಿನೂ ಕೂಗೆದ್ದಾಗ ಎಲ್ಲ ಸಾಹಿತಿಗಳಾಗ್ಲಿ ಎಲ್ಲ ವರ್ಗದ ಜನನೂ ಇದಕ್ಕೆ ಸ್ಪಂದನೆ ಮಾಡ್ಯಾರ.
ಮಾತಾಡಿ. ಮಾತಾಡ.
ಈಗ ನಮ್ದು ಇನ್ನೊಂದ್ ಸ್ವಲ್ಪ ಎಲ್ಲ ಮುಂದ ಹಳ್ಳಿ ಜನಕ್ಕೂ ನಾವು ತಗೋಬೇಕು, ಇನ್ ಹೋರಾಟಕ್ಕೆ ಇದು ಮಾಡ್ಬೇಕು, ಅಣಿ ಆಗ್ಬೇಕು ಅನ್ನೋದು ನಡೆದ ಚಿಂತನೆ. ಆ ರೀತಿ ಹೋಗೋಣ್ರಿ ಎಲ್ಲರೂ ಕೂಡಿ. ಇದ್ರಾಗ ಬಹುದೊಡ್ಡ ಪಾಲು ನಿಮ್ಮದೇ. ನೀವು ಯಾವ ರೀತಿ ಚಿತ್ರಣ ರಾಜ್ಯಕ್ಕೆ ತೋರಿಸ್ತೀರಿ ಅದರ ಮೇಲೆ ನಮ್ಮದು ಜಿಲ್ಲೆ ಆಗೋದು.
ನೀವ್ ಹೆಂಗ್ ಸಂಘಟನೆ ತಲ್ಲಾಗತ್ತಿರಲ್ಲ ಅದೇ ನಮ್ದು, ನಮ್ಮ ಎಲ್ಲಾ ಬಳಗನು ಅದೇ ಮೂಡ್ನೊಳಗ ಅದ.
ಹಾ, ಅಷ್ಟಾದ್ರಂತೂ ಆಗೇ ಆಗ್ತದೆ, ಇದು ಕೆಲಸ ಸಾಧ್ಯ ಆಗ್ತದೆ.
ನಿಮ್ಮ ಮತ್ತೆ ಏನ್ರ ಸಲಹೆಗಳಿದ್ರು, ಇದಕ್ಕೆ ಏನು ಹೋರಾಟಕ್ಕೆ ಯಾವ ರೀತಿ ಮಾಡ್ಬೇಕು ಅನ್ನೋದಿದ್ರು, ನಿಮ್ಮ ವಿಚಾರಗಳಿದ್ರು ನೀವು ನಮ್ಮೆಲ್ಲ ಸ್ವಾಮಿಗಳ ಮುಂದೆ ಪ್ರಸ್ತಾಪ ಮಾಡ್ಬೋದು.
ಸಂಘಟನೆ ಮಾಡಕತ್ತಿರಲ್ಲ ಅದೇ ಪ್ರತಿ ಹಳ್ಳಿಗೆ ಹೋಗಿ ಸಂಘಟನೆ ಆಗ್ಬೇಕು ಅಷ್ಟೇ. ಜನರ ತಿಳುವಳಿಕೆ ಆಗುವಂಥದ್ದು ಪ್ರತಿ ಹಳ್ಳಿ ಹಳ್ಳಿ.
ಜಿಲ್ಲೆ ಎಲ್ಲ ಹಳ್ಳಿ ಹಳ್ಳಿನೂ ಜನ.
ರಾಜಕಾರಣಕ್ಕಿಂತ ನಿಮ್ಮದೊಂದು ಏನು ಅಪೇಕ್ಷೆ ಅದಲ್ರಿ, ನಿಮ್ಮ ಗುರಿ ಕರೆಕ್ಟ್ ಅದ ಅಪರ. ನೀವೇನು ಹೇಳ್ತೀರಿ ಹಂಗೆ ಭಕ್ತರು ಎಲ್ಲರೂ ಕೇಳ್ತಾರೆ. ನೀವು ರೋಡಿಗೆ ಇಳಿದ್ರಿ, ನೀವು ಹೋರಾಟ ಮಾಡತ್ರಪ್ಪ ಅಂತಂದ್ರೆ ಯಾವುದು ಅಡ್ಡಿ ಬರಂಗಿಲ್ಲ, ಆತಂಕ ಬರಂಗಿಲ್ಲ.
ಅಡ್ಡಿ.
ಮುತ್ತವ್ರೆ, ಈ ಒಂದು ಜಿಲ್ಲಾ ಹೋರಾಟ ಸಮಿತಿ ಅಂತ ಮಾಡ್ಕೊಂಡ್ರಿ.
ಹ್ಮ್
ಚಡಚಣ, ಇಂಡಿ, ಆಲ್ಮೇಲ್ ಇದ್ರೊಳಗೆ 365 ಸಂಘಟನೆಗಳವ.
ಹ್ಮ್
ಆ ಎಲ್ಲಾ ಸಂಘಟನೆಗಳಿಗೆ ಮುಖ್ಯಸ್ಥರಿಗೆ ನಾವು ಒಂದು ಲೆಟರ್ ಬರ್ದೀವ್ರಿ ಈಗಾಗಲೇ.
ಹ್ಮ್ 365 ಅದಾವ.
ಹೌದ್ರಿ, ಅವ್ರಿಗೆಲ್ಲರಿಗೆ ಲೆಟರ್ ಬರ್ದೇವ್ರಿ ಈಗಾಗಲೇ.
ಅಬ್ಬಬ್ಬ. ಹ್ಮ್
ಅವರು ಒಬ್ರು ಒಬ್ರು ಈಗ ಇದ್ರ ಬಗ್ಗೆ ಪರಿಜ್ಞಾನ ತರ್ಲಾಕತ್ತವ್ರಿ.
ಹ್ಮ್
ಅದಕ್ಕೆ ನೀವಿಷ್ಟು ಸಪೋರ್ಟ್ ಮಾಡೋದಂದ್ರ ಸಂಪೂರ್ಣ ಅದ್ರ ಬಗ್ಗೆ ಹಳ್ಳಿ ಹಳ್ಳಿಗೆ ನಾವು ಮುಟ್ಸೋ ಕೆಲಸ ಮೊದಲು,
ಅವೇರ್ನೆಸ್ ಮಾಡೋದು.
ಹ್ಮ್ ಹ್ಮ್
ನಂತರ ನೀವೆಲ್ಲರೂ ಸೇರಿ ನೆಕ್ಸ್ಟ್ ಹೋರಾಟ ಹೆಂಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಕೂಡ ಡಿಸೈಡ್ ಮಾಡಿದಾಗ ನೀವು ನಾವು ಕೂಡ ಮಾಡ್ಲಿಕ್ಕೆ ಬರ್ತದೆ.
ಆಗಿಲ್ಲ, ಬಹಳ ಸಂತೋಷ ಅದ ಈ ವಿಚಾರ. ನಮ್ಗೆ ಸಂಘಟನೆಗಳು ಅದಾವ ಅನ್ನೋದೇ ಗೊತ್ತಿದ್ದಿಲ್ಲ ಇದ್ರ ಪರವಾಗಿ.
ಈ ಈಗ ಸುಮಾರು ಒಂದ್ ತಿಂಗಳದೊಳಗ ಎಲ್ಲರಿಗೆ ಪರಿಚಯ ಆಗುವಂಗ ಎಲ್ಲರೂ ಬಂದ್ ಬಂದು ಈಗಾಗಲೇ ಮನವಿ ಕೊಡ್ಲಾಕತ್ತಾರ. ಮತ್ತೆ ಅವ್ರು ಇವತ್ತು ಬೇರೆ ಬೇರೆ ಊರವ್ರು ಒಂದಿಬ್ರು ಮೂರ್ ಮಂದಿ ಊರವ್ರು ಬಂದ್ ಕೊಟ್ಟಾರ.
ಹ್ಮ್
ಮೊನ್ನೆ ಪುರಸಭೆಯವರು ठराವ್ ಮಾಡಿ ಅವ್ರು ಕೊಟ್ಟಾರ.
ಹ್ಮ್
ಈಗ ವಕೀಲರ ಸಂಘಕ್ಕೆ ನಾವು ಮನವಿ ಮಾಡ್ಕೊಂಡಿವ್ರಿ ಅಂತಾರೆ, ಅವ್ರು ಕೊಡ್ತಾರೆ.
ಹ್ಮ್
ಈ ಶಾಲಾ ಕಾಲೇಜುಗಳಿಗೆ ಎಲ್ಲರಿಗೂ ನಾವು ಇದ್ರ ಬಗ್ಗೆ ಪರಿಜ್ಞಾನ ಮೂಡಿಸ್ಲಿಕ್ಕೆ ಅಧಿಕೃತವಾಗಿ ಒಂದು ಲೆಟರ್ ಕಳ್ಸಿವ್ರಿ.
ಹೌದು,
ಜಿಲ್ಲಾ ಹೋರಾಟ ಸಮಿತಿ ಅಂತೇಳಿ ನಾಮಿನಲ್ ಮಾಡೇವ್ರಿ.
ಮಾಡಿ.
ಇದ್ರ ಸಲುವಾಗಿ ಕೂಡ್ಸೋ ಸಲುವಾಗಿ ಅದಕ್ಕೆ ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ ಪದಾಧಿಕಾರಿಗಳೇ ರೀ.
ಹೌದು ಹೌದು.
ಅದಕ್ಕೆ ಅದು ಕೂಡ್ಸ್ಲಿಕ್ಕರೆ ಬೇಕಲ್ಲ, ಒಂದು ಲೆಟರ್ ಹೋಗ್ಬೇಕಲ್ಲ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಅನ್ನೋ ದೃಷ್ಟಿಯಿಂದ ಮಾಡಿದ್ದದ ರೀ.
ಅಲ್ಲ.
ಅದನ್ನ ರಿಜಿಸ್ಟರ್ ಮಾಡ್ಕೊಂಡ್ ಬಂದೀವ್ರಿ.
ಹ್ಮ್ ಮಾಡಿದ್ರ
ಆ ರಿಜಿಸ್ಟರ್ ಪ್ರಕಾರ ಎಲ್ಲರಿಗೆ ನಾವು ಅಧಿಕೃತ ಲೆಟರ್ ಕಳ್ಸ್ಲತ್ತೀವ್ರಿ ಮತ್ತೆ.
ಬಹಳ ಸಂತೋಷ. ಮತ್ತೆ ಆಗ್ಲೇ ನೀವು ಆಕ್ಟಿವ್ ಆಗೇ ಬಿಟ್ಟಿರಲ್ಲ ಈಗ ಇದು.
ಒಂದ್ ಮೊನ್ನೆ ಹೇಳಿ.
ಸ್ವಲ್ಪ ಏನೋ ಹೇಳಕ್ತಾರೆ ಕೇಳ್ರಿ ಸರ್. ಅಪ್ಪರ್ಕ.
ಈಗ ಇವೆಲ್ಲ ನೀವು ಸಂಘಟನೆ ಮಾಡಿ ದಿನ ಏನು ಕೂಡಿಸ್ತಿರಲ್ಲ, ಅವಾಗೊಂದು ಎಲ್ಲರೂ ತಗೊಂಡು ಇಂಡಿಯಾ ಒಳಗೆ ಫಸ್ಟ್ ಒಂದು ಮಠಾಧೀಶ ಎಲ್ಲರೂ ಕೊಂಡು ರ್ಯಾಲಿ ಮಾಡೋಣ.
ಹ್ಮ್ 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 ಹ್ಮ್
ರ್ಯಾಲಿ ಆದ ನಂತರ ನಾವೆಲ್ಲ ಮಠಾಧೀಶರು ಕೂಡ್ಕೊಂಡು ಕೆಲವೊಂದು ಹಳ್ಳಿಗಳನ್ನ ಹಂಚ್ಕೊಂಡ್ಬಿಡ್ತೀವಿ ನಾವು ಇಬ್ಬಿಬ್ಬರು ಕೂಡಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಜಾತ್ರೆ ಕೇತ್ರ ಅವು ಇರ್ತಾವ, ಆ ಹೊತ್ತಿಗೆ ಅದ್ರ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೀವು ಇದೇನು ಸಂಘಟನೆ ಮಾಡಿ ನಾವು ಯಾರಿಗಾರ ಒಬ್ರಿಗೆ ಹೇಳ್ರಿ ಇಂಥ ತಾರೀಕು ರ್ಯಾಲಿ ಮಾಡೋಣ ಅಂತ, ನಾವೆಲ್ಲರ ರ್ಯಾಲಿ ಒಳಗೆ ಪಾಲ್ಗೊಳ್ತೀವಿ.
ಹ್ಮ್ ಆಯ್ತು. ಅದು ಮೊನ್ನೆ ಅಧಿವೇಶನ ನಡೆದೈತಲ್ರಿ ಬೆಳಗಾವದಾಗ, ಅವರು ನಾವು ಒಬ್ಬನೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದಾಗ್ಯದ ಸರ್ಕಾರಕ್ಕೆ, ನಿಮ್ಮಿಂದ ಏನಾರ ಒಂದ್ ಬರ್ಲಿ ಅನ್ನೋ ಧೋರಣೆಯಿಂದ ಶಾಸಕರು ಒಂದ್ಸಲ ಸಭೆಯೊಳಗೆ ಮಾತಾಡೋದ್ರಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಮತ್ತೆ ಹ್ಯಾಂಗ್ ಮಾಡೋದ್ರಿ ಅನ್ನೋದು ಒಬ್ಬೊಬ್ಬರು ಹಿರಿಯರು ಏನ್ ಮಾಡೋದ್ರಿ, ಒಂದು ರಿಜಿಸ್ಟ್ರೇಷನ್ ಮಾಡ್ರಿ ಅಂತ ಹೇಳಿ ಅವ್ರ ಸಲಹೆ ಮೇರೆಗೆ ಇಮಿಡಿಯೇಟ್ ಆಗಿ ಒಂದು ರಿಜಿಸ್ಟ್ರೇಷನ್ ಮಾಡಿ ಅದರ ಅಡಿ ಒಳಗೆ ಒಂದು ಮನವಿ ಕೊಟ್ಟು ಅದನ್ನ ಸರ್ಕಾರಕ್ಕೆ ಕಳ್ಸಿವ್ರಿ ನಾವು.
ಬರೋಬರ್.
ಆ ಅಧಿವೇಶನ ಮುಗಿಯೋದ್ರೊಳಗೆ ಕೊಡ್ಬೇಕಂತ ಹೇಳಿ ಕೊಟ್ಟಿವ್ರಿ. ನಂತರ ಇವು ಎಲ್ಲ ಪ್ರೋಗ್ರಾಮ್ ಹಾಕೊಂಡಿವ್ರಿ. ಅಧಿಕೃತ ಎಲ್ಲರಿಗೆ ಮೊದಲು ಒಂದೊಂದು ಲೆಟರ್ ಕೊಟ್ಟು ಇನ್ವಾಲ್ವ್ ಮಾಡ್ಕೊಂಡಂಗ ಆಗ್ತದ್ರಿ ಅವರಿಗೆ.
ಹ್ಮ್.
ಇನ್ವಾಲ್ವ್ ಮಾಡ್ಕೊಂಡು ಹಿಂದ್ಗಡೆ ನಾವು ಏನೇನು ಹಮ್ಕೋತೀವಿ ಅದಕ್ಕೆ ಅವ್ರಿಗೆ ಕರೆ ಕೊಟ್ರೆ ಅವರಿಗೆ ಕ್ವಿಕ್ ಆಗಿ ಅದ್ರೊಳಗೆ ಭಾಗಿಯಾಗಲಿಕ್ಕೆ ಅನುಕೂಲ ಆಗ್ತದ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ.
ಇಲ್ಲ, ಚಲೋ ಆಯ್ತು.
ಆಮ್ಯಾಗ ಇಂಡಿನೇ ಯಾಕೆ ಜಿಲ್ಲೆಯನ್ನಾಗಿ ಮಾಡ್ಬೇಕಂದ್ರೆ ಸರ್, ಇಂಡಿಯಲ್ಲಿ ಏನದ ಸಬ್ ಡಿವಿಷನ್ ಇದೆ, AC office ಇದೆ, ಆಮ್ಯಾಗ DSP office ಇದೆ, ಆಮ್ಯಾಗ ಈ KEBದು ಸಬ್ ಡಿವಿಷನ್ ಆಫೀಸ್ ಇದೆ ರೀ, ಆಮ್ಯಾಗ ನೀರಾವರಿ ಇಲಾಖೆ ಸಂಬಂಧಪಟ್ಟಂತ ಎಲ್ಲ ಆಫೀಸ್ಗಳಿದಾವೆ. ಬೇರೆ ತಾಲೂಕಲ್ಲಿ ಏನದ ಅವಿಲ್ಲ. ಅದು ಒಂದು ಪ್ರಾವಿಷನ್ ಏನದ ಸರ್ಕಾರ ಮಟ್ಟದಾಗ ಅಂದ್ರೆ ಸಬ್ ಡಿವಿಷನ್ ಎಲ್ಲಿದೆ ಅಲ್ಲಿ ಮಾಡಕ್ ಒಂದು ಪ್ರಾವಿಷನ್.
ಮತ್ತು ನಮಗೆ ಇದು ಚೆನ್ನಾಗೈತಿ, ಕ್ಷೇತ್ರನೂ ಚೆನ್ನಾಗೈತಿ, ಭೌಗೋಳಿಕವಾಗಿ ಜನಸಂಖ್ಯೆನೂ ಚೆನ್ನಾಗೈತಿ.
ಆಮ್ಯಾಗ ಕೃಷಿ ವಿಜ್ಞಾನ ಕೇಂದ್ರ, ಅದಕ್ಕೆ ಮೂಲಭೂತ ಸೌಕರ್ಯಗಳೇನದಾವ ಎಲ್ಲಾನು ಏನಪ್ಪ ಈಗ DSP office ಇದ್ದಿದ್ದು SP office ಆಗ್ತದ್ರಿ, AC ಇದ್ದಿದ್ದು DC office ಆಗ್ತದೆ.
ರೈಲ್ವೆ ಫೆಸಿಲಿಟಿ ಇದೆ, highway ಇದೆ.
ಈ ತರ ಏನಪ್ಪಾ ಅಂದ್ರ ಅದನ್ನ ಅಪ್ಗ್ರೇಡೇಷನ್ ಮಾಡಾಕ ಇಂಡಿ ಏನದ ಎಲ್ಲಾ ಪರಿಪೂರ್ಣ ಏನದ ಕಚೇರಿಗಳನ್ನು ಹೊಂದಿದೆ ಅಂತೇಳಿ ಅದನ್ನ ಒಂದು ವಿಷಯ.
ಗುಡ್.
ರೈಲ್ವೆ ಫೆಸಿಲಿಟಿ ಇದೆ, ಹೈವೇ ಇದೆ.
ಆಲ್ರೆಡಿ ರೈಲ್ವೆ ಟ್ರ್ಯಾಕ್ ಏನಪ್ಪಾ ಅಂದ್ರೆ ಇಂಡಿ ಒಳಗೆ ಇದೆ. ಜಿಲ್ಲಾ ಕೇಂದ್ರ ಆಗ್ಬೇಕಂದ್ರೆ ರೈಲ್ವೆ ಟ್ರ್ಯಾಕ್ ಒಂದಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದಿಷ್ಟು ಯಾಕೆ ಇಂಡಿ ಜಿಲ್ಲೆ ಮಾಡ್ಬೇಕು ಅಂದ್ರೆ, ಭೀಮಾ ನದಿ ಅಧಿಕೃತವಾಗಿ ನಮಗೆ 15 TMC ನೀರು ನಾವು ಎರಡೂ ತಾಲೂಕಿನವರು ಸೇರಿ ಯೂಸ್ ಮಾಡ್ಬೇಕ್ರಿ.
ಹ್ಮ್. ಹೌದು.
ಅದು ಒಂದು ಹನಿನೂ ನೀರು ಯೂಸ್ ಮಾಡಿಲ್ರಿ ಇಲ್ಲಿ ತನಕ.
ಎರಡೇ TMC ಬಿಡ್ತಾರೆ.
ಆ 15 TMC ನೀರು ಈಗಾಗಲೇ ಅವರು ಅಕ್ವೈರ್ ಮಾಡ್ಕೊಂಡ್ಬಿಟ್ಟಾರೆ ಮಹಾರಾಷ್ಟ್ರದವರು, ಒಂದು ಹನಿನೂ ಕೂಡ ಬರ್ತಾ ಇಲ್ಲ.
ಹ್ಮ್ ಹ್ಮ್.
ಅದ್ರ ಸಲುವಾಗಿ ಹೋರಾಟ ಮಾಡ್ಬೇಕ್ರಿ. ಇನ್ನು ಕೈಗಾರಿಕೋದ್ಯಮಿ ಒಳಗ ಒಂದು ಪಿನ್ ಬೇಕಂದ್ರೂ ನಾವು ಸೋಲಾಪುರ ಹೋಗ್ಬೇಕು, ಬಿಜಾಪುರ ಹೋಗ್ಬೇಕು, ಅದ್ರ ಬಿಟ್ರೆ ಗತಿನೇ ಇಲ್ಲ.
ಹೌದು ಹೌದು.
ಹೌದು.
ಮತ್ತೆ ನಮ್ ಕೃಷಿದು ಈಗಾಗಲೇ 40 ವರ್ಷ ಆಗ್ಬೇಕಾಗಿತ್ರಿ ನೀರಾವರಿ ಆಗಿ, ಆದ್ರೆ ಇಲ್ಲಿ ತನಕನೂ ಆಗಿಲ್ಲ.
ಹ್ಮ್
ಇನ್ನಾನು ಕೃಷ್ಣಾ ಮೇಲ್ದಂಡೆ ಯೋಜನೆ ಒಳಗ 30% ನಾವು ಯೂಸ್ ಮಾಡಿವ್ರಿ ಅಷ್ಟೇ.
ಹ್ಮ್ ಹ್ಮ್.
ಇನ್ನ 70% ನೀರ ನಾವು ಯೂಸ್ ಮಾಡ್ಬೇಕಾಗ್ಯದ್ರಿ. ಆ ಯೂಸ್ ಮಾಡ್ಬೇಕು ಅಂದ್ರೆ ದುಡ್ಡು ಹಾಕ್ಬೇಕು, ಕೆನಲ್ಗಳು ಮಾಡ್ಬೇಕು, ಅದನ್ನೂ ಇಲ್ಲ. ಕೈಗಾರಿಕೋದ್ಯಮ, ಭೀಮಾ ನದಿ ನೀರು, ಕೃಷ್ಣಾ ನದಿ ನೀರು, ಅವನ್ನ ಹೋರಾಟ ಮಾಡ್ಬೇಕು ಅಂದ್ರೆ ಜಿಲ್ಲೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಇದೆ.
ನೀರಾವರಿ
ಈಗ ಐದು ತಾಲೂಕಿನ ಜನ ಎಲ್ಲಿದ್ರು ಮತ್ತೆ ಇಂಡಿಗೆ ಬರಬೇಕು. ಅವ್ರದ್ದು ಇವತ್ತು ಹೊಲ ಮನೆ ಕೆಲಸ ಆಗಿರ್ಬೋದು, ಇನ್ನಿತರ ಆಫೀಸ್ ಕಚೇರಿ ಕೆಲಸಗಳು, ಪೊಲೀಸ್ ಸ್ಟೇಷನ್ ಕೆಲಸಗಳು ಏನಿದ್ರು ಇಂಡಿಗೆ ಬರಬೇಕು. ಅಂದ್ರೆ ಸಬ್ ಡಿವಿಷನ್ ಆಫೀಸ್ ಎಲ್ಲ ಇರೋದು ಇಂಡಿಯಲ್ಲಿ ಅದು.
ಇದು ಪಕ್ಷಾತೀತ, ಜಾತ್ಯತೀತ ಮತ್ತು
ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ ಸರ್, ಇದೇ ಬಹಳ ಇಂಪಾರ್ಟೆಂಟ್.
ಹ್ಞೂ ರೀ, ಹ್ಞೂ
ಇದು ಹೋರಾಟ ವೀಕ್ ಮಾಡೋದೇ ಇದೆ.
ಹ್ಞೂ.
ನಾವು ಎಲ್ಲಾ ಬಿಟ್ಟು ನಿಂತ್ರೆ ಹೋರಾಟ ಇದು.
ನಮಗ ಶಾಸಕರ ಮುಂದಾದ್ರ ಆಗ್ಲಿ, ಸಂಸದರ ಮುಂದಾದ್ರ ಆಗ್ಲಿ, ಯಾರು ಜಿಲ್ಲೆ ಮಾಡ್ತೀನಂತಾರ ಅವ್ರಿಗೆ ನಾವು ಇದ್ದಂತವ್ರು ಈ 4-5 ತಾಲೂಕಿನವರು ಸಪೋರ್ಟ್ ಮಾಡುವಂತ ಕೆಲಸ.
ಅವರು ಇವರು ಮುಂದಾಳತ್ವ ಪ್ರಶ್ನೆನೇ ಇಲ್ರಿ. ಇದು ಜಾತ್ಯತೀತ, ಧರ್ಮಾತೀತ, ಇದು ಪಕ್ಷಾತೀತ.
ಪಕ್ಷ ಮೊನ್ನೆ ಆದ್ರೂ ಅದನ್ನೇ ಹೇಳಿನ್ರಿ, ಮೊನ್ನೆ ಆದ್ರೂ ಪ್ರೆಸ್ ಆ ರೀತಿ
ಆ ನಿಟ್ಟಿನೊಳಗ ಅದ ಹೇಳಿ ನಾವು ಪತ್ರಿಕೆಯವ್ರನ್ನು ನೀವ್ ಹೆಂಗ್ ಸಂಘಟನೆ ಮಾಡಿ ಮಾಡ್ತಾರಲ್ಲ, ನಾವು ಮಾಡ್ಬೇಕಂತ ಹೇಳಿ ವಿಚಾರ ಇದೆ. ಅದಕ್ಕೆ ಅದ್ರ ಬಗ್ಗೆ ಪರಿಜ್ಞಾನ ಇಲ್ದವ್ರಿಗೂ ಅದನ್ನ ಪರಿಜ್ಞಾನ ಕೊಟ್ಟು ಹಿಂಗ್ ಮಾಡ್ರಿ ನೀವು ಅಂತ ಹೇಳಿ ಅವರಿಗೆ ತಂದು ನಿಂದಿರ್ಸಿ ಅದನ್ನ ನಾವು ಪತ್ರಿಕೆ ಒಳಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಾಕತ್ತೀವಿ ಎಲ್ಲಾರು ಕೂಡಿ. ಅದಕ್ಕೆ ನೆಕ್ಸ್ಟ್ ಏನೇನ್ ಹೋರಾಟ ಮಾಡ್ಬೇಕು ಅನ್ನೋದು ನಿಮ್ಮೆಲ್ಲರ ಸಲಹೆ ತಗೊಂಡು ಆ ರೀತಿ ಮಾಡ್ಲಿಕ್ಕೆ ಬರ್ತದೆ.
ಈಗ ಇದೊಂದು ಪ್ರೆಸ್ ಮೀಟ್ ಮುಗಿಸ್ಬಿಡಪ್ಪ, ಒಂದ್ಸಲ ಎಲ್ಲರೂ ಮೀಟಿಂಗ್ ಸೇರಮ್. ಯಾಕ್ರಿ ಅಪ್ಪ ಇದ್ರ ವಿಚಾರ ಮೀಟಿಂಗ್ ಸೇರಮ್, ಚಿಂತಕರೆಲ್ಲ ಸೇರಿ ಒಂದ್ ಮೀಟಿಂಗ್ ಸೇರಿ ಒಂದು ನಿರ್ಧಾರ ಮಾಡೋಣ ಎಲ್ಲರೂ.
ಒಂದು ಡೇಟ್ ಫೈನಲ್ ಮಾಡಿ ಒಂದು ಶೋಭಾಯಾತ್ರೆ ಮಾಡ್ಬೋದು. ಹಳ್ಳಿಗಳಿಗೆ ಪತ್ರಿಕೆ ಮೂಲಕವಾಗಿ ಒಂದು ಆಹ್ವಾನ ಕೊಟ್ಟು, ಆಲ್ರೆಡಿ ಎಲ್ಲ ಹಳ್ಳಿಯೊಳಗ ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಆಲ್ರೆಡಿ. ಆ ರೀತಿ ಎಲ್ಲ ಮಠಾಧೀಶರು ಮತ್ತು ಈ ಮುತ್ಸದಿಗಳೆಲ್ಲ ಸೇರ್ಕೊಂಡು
ಒಂದು ಮೀಟಿಂಗ್ ಫಸ್ಟ್ ಮಾಡೋಣ, ಎಲ್ಲ ಚಿಂತನೆ ಮಾಡೋಣ ಮೊದಲು.
ಅದ್ರ ಸಲುವಾಗಿ ಒಂದು ಮೀಟಿಂಗ್ ಮಾಡಿ, ಅಂದ್ರೆ ಮೊದಲು ಅದಾಯ್ತು ಅಂದ್ರೆ ಆಮೇಲೆ ಅದ್ರ ರೂಪುರೇಷೆಗಳು ಮಾಡಕ್ಕಾಗ್ತದೆ.
ಆಮೇಲೆ ಅದಕ್ಕೆ ಏನ್ ನಿರ್ಣಯ. ಯಾಕಂದ್ರೆ ಈಗ ಏನ್ ಒಂದು ಸಮಸ್ಯೆ ನಾನು ಕಿವಿ ಕೇಳಿ ನಮ್ಗೆ ಬಿದ್ದಾವ, ನಮ್ ಗಮನಕ್ಕೆ ಬಂದಿಲ್ರಿ, ಏನ್ ಮಾಡಕತ್ತಾರ ಅನ್ನೋದು. ಇದು ಎಲ್ಲರ ಬಲ್ಲಿ ಬಹಳ ಮಂದಿ ಬಲ್ಲಿ ಅದ್ ಮುತ್ಸದಿ ಏನು ಮುಂಚೂಣಿಯಲ್ಲಿ ಅದಾರ ಅವ್ರಿಗೆ ಅದ ಎಲ್ಲರನ್ನೂ ಒಂದ್ಸಲ ಕರೆಯೋಣ.
ಇಲ್ರಿ ಅದೇ ರೀ ಮುತ್ತವ್ರ, ಇದನ್ನ ಒಂದು 15-20 ಡೇಸ್ ಆಯ್ತು ಅಷ್ಟೇ ರೀ. ನಾವು ರಿಜಿಸ್ಟರ್ ಮಾಡ್ಕೊಂಡು ಬಂದಿದ್ದೆ 20 ಡೇಸ್ ಆಯ್ತು.
ಆದ್ರೂ ಎಲ್ಲರಿಗೆ ಅಭಿಮಾನ ಅದ್ರಿ, ನಮ್ಮನ್ನ ಯಾಕೆ ಕರೆದಿಲ್ಲ ಕೇಳಿಲ್ಲ ಅಂತ ಅನ್ನಕತ್ತಾರ ಈಗ.
ಹೌದು.
ಅದು ಏನಾಯ್ತು ಮುತ್ತವ್ರ, ಅಲ್ಲಿ ಅಧಿವೇಶನದೊಳಗ ಶಾಸಕರು ಇದ್ದಾಗೆ ಅಧಿವೇಶನ ಮುಗಿಯುದ್ರೊಳಗ ಒಂದು ಮನವಿ ಕೊಡ್ರಿ ಅಂತ ಹೇಳಿದ್ರಿ ಅವ್ರು. ಆ ಹೇಳಿದ್ದಕ್ಕೆ ಇಮಿಡಿಯೇಟ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಆ ನಂಬರ್ ಬೇಕ್ರಿ. ಆ ನಂಬರ್ ಸಿಕ್ಕ ಬಳಿಕ ಒಂದು ಮನವಿ ಕೊಟ್ಟು ಅವ್ರಿಗೆ ಕಳ್ಸಿವ್ರಿ. 3 ದಿನ 4 ದಿನ ಉಳ್ದೈತ್ರಿ ಅಧಿವೇಶನ.
ಅಲ್ಲೇ ನೀವು ಮಾಡಿದ್ರ
ಅದ್ರ ನಂತರ ಒಂದು ವಾರನಿಗೆ ಇಷ್ಟೆಲ್ಲ ಪ್ರಚಾರ ಆಗೈತಿ.
ಇಲ್ಲಿ ಅಪರ ಇಲ್ಲಿ ಹೆಂಗಂದ್ರಿ, ರಾಜಕೀಯ ಪ್ರತಿಷ್ಠೆ ಸ್ವಪ್ರತಿಷ್ಠೆ ಇಲ್ಲಿ ಬರಬಾರ್ದು. ಯಾಕಂತಂದ್ರ ಈ 5 ತಾಲೂಕದವ್ರಿ ಅಪರ 5 ತಾಲೂಕದವರು ಇದಕ್ಕೆ ಕೈ ಜೋಡಿಸ್ತಾರೆ. ಪ್ರಥಮ ಪ್ರಸ್ತಾವನೆ ಯಾವ ತಾಲೂಕದೊಳಗೆ ನಡೆದದ, ಈ ಜಿಲ್ಲೆ ಅನ್ನುವಂತ ಒಂದು ಇದನ್ನ ಹುಟ್ಟು ಹಾಕಿದವ್ರು ಯಾರು, ಯಾವ ತಾಲೂಕದೊಳಗೆ ಇದು ನಡೆದದ, ಅಲ್ಲಿಂದ ಪ್ರಾರಂಭವಾದಂತ ಈ ಒಂದು ಹೋರಾಟ ಇದಕ್ಕೆ ಮೀಸಲಿಡಬೇಕ್ರಿ. ತಾವು ಮಠಾಧೀಶರು ಆಯಾ ಏನ್ ತಾಲೂಕುಗಳದಾವಲ್ರಿ, ಮತ್ ಅಲ್ಲಿ ಗಾದೆ ಹೇಳ್ಬಾರ್ದು, ನಮ್ಮ ತಾಲೂಕಿಗೆ ಬೇಕು ನಿಮ್ ತಾಲೂಕು.
ಎಲ್ಲ ಈಗ ಆಲ್ರೆಡಿ ಅದಲ್ಲ ಸಿಂದಗಿ ತಾಲೂಕದವ್ರು ಅದಾರ, ಬಾಗೇವಾಡಿ ಇದ್ರವ್ರು ಅದಾರ, ಜನ ಅದಾರ.
ಅದಕ್ಕೆ ರೀ ಎಲ್ಲಾ ಅಪ್ಪವ್ರು ಬಂದಿರಿ, ನೀವು ದಯಮಾಡಿ ಏನದಪ್ಪ ಅಂತಂದ್ರ ಇದೇನು ಸಮರ್ಥನೆ ಮಾಡ್ಕೋಬೇಕು. ಈಗ ಸದ್ಯ ಈ ಕ್ಷೇತ್ರದ ಶಾಸಕರು ಈ ಜಿಲ್ಲೆ ಬಗ್ಗೆ ಪ್ರಸ್ತಾವನೆ ಮಾಡ್ಯಾರಂದ್ರ ಇದಕ್ಕೊಂದು ಸಪೋರ್ಟಿಂಗ್ ಆಗಿ ನೀವೆಲ್ಲರೂ
ಚಡಚಣ ತಾಲೂಕದವ್ರು ಅದಾರ.
ಅಲ್ರಿ, ಈಗ ಭೌಗೋಳಿಕವಾಗಿ ವಿಸ್ತೀರ್ಣ ಎಷ್ಟು ಬರ್ತದಂತ ಗೊತ್ತಾದ್ರ ಒಂದ್ ನೆಕ್ಸ್ಟ್ ಸಭೆ ಮಾಡೋ ಸಂದರ್ಭದೊಳಗ ಪ್ರತಿ ಗ್ರಾಮದ ಜೋಡಣೆ ಇರುವಂತ 4 ಜನ ಮುತ್ಸದ್ದಿಗಳನ್ನು ಕರೆಯೋಣ. ಅಂದ್ರೆ ಗ್ರಾಮದ ಹಿರಿಯರು ಅಂತ ಇರ್ತಾರಲ್ಲ, ರಾಜಕೀಯ ಇದ್ರೆ ಅದೇ ಅದೇ ಆ ಪ್ರಕಾರ ಆ ಒಂದ್ ಸಭೆಗೆ ಎಲ್ಲಾ ಗ್ರಾಮದಿಂದ ನಾನು ಒಂದು 7-8 ಜನರನ್ನು ಕರೆದು ಆ ರೂಪುರೇಷೆಗಳನ್ನ ಹಾಕೊಂಡಾಗ ನಾಳೆ ಆ ಊರಿನ ಪ್ರಚಾರ ಮತ್ತು ಆ ಜನರನ್ನು ತರೋ ಸಂದರ್ಭಕ್ಕೆ ಅವರೆಲ್ಲ ನಮಗೆ ಮಾಧ್ಯಮವಾಗಿ ಆಗ್ತಾರಂತ ನಂಗೆ ಅನಿಸ್ತದೆ.
ಮ್ಯಾಪ್ ಅದ ಮಾಡ್ಯಾರ.
ಅಲ್ಲೀಗ ಬೇರೆ ತಾಲೂಕಿನ ಮಿನಿಸ್ಟರ್ ಅಂತ ಹೇಳ್ತಾರಲ್ಲ, ಅದಾಗಲ್ಲ.
ಹಾಂ ಸರ್. ಹಾಂ
ಯಾಕಂತ ಕೇಳ್ರಿ, ಯಾರಿಗಾದ್ರೂ ನಮ್ದಾಗ್ಲಿ ಅನ್ನುವಂಥದ್ದು ಇರ್ತೈತೆ.
ಹಾಂ, ಭಿನ್ನಾಭಿಪ್ರಾಯ
ಅದಕ್ಕಿಂತ ನಮ್ಮ ಕೂಗನ್ನೇ ಹೆಚ್ಚು ಮಾಡಿಬಿಟ್ರೆ ಮುಗಿದು ಹೋತು.
ಫಸ್ಟ್ ಆಫ್ ಆಲ್ ಏನ್ ಮಾಡ್ಬೇಕು, ನಮ್ಮ ಜನರಿಗೆ ಈ ಹೋರಾಟದೊಳಗೆ ಪಾಲ್ಗೊಳ್ಳಕ ಸ್ವಯಂ ಪ್ರೇರಿತವಾಗಿ ಬರ್ಲಿಕ್ಕೆ ಪ್ರೇರೇಪಣೆ ಕೊಡ್ಬೇಕು ನಾವು. ಅವರಿಗೆ ಮೊದಲು ಆ ತಿಳುವಳಿಕೆಯನ್ನು ಕೊಡ್ಬೇಕು.
ಈಗ ಅವರು ಚಾನ್ಸಿ ಮಾಡ್ಯಾರ. ಈಗ ನಾವೇನು
ಈಗ ಪತ್ರಿಕಾ ರಂಗ, ಟಿವಿ ರಂಗ ಅವ್ರು ಏನ್ ಮಾಡತ್ತಾರ ಅವ್ರ ಪ್ರಕಾರ ಅವ್ರು ಮಾಡ್ತಾರೆ. ಇಲ್ಲಿ ನಾವು ಮತ್ತು ಅವರೆಲ್ಲ ಹೊಂದಾಣಿಕೆಯಾಗಿ ನಾವ್ ಏನ್ ಮಾಡ್ಬೇಕಾಗ್ಯದ ಅನ್ನೋದು ಒಂದು ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ಇದೆ.
ಹಾಂ
ರೂಪುರೇಷೆ ಹಾಕೋಣ ನಾವು.
ಅಪ್ಪರ ಈಗ ಅಪ್ಪ ದೊಡ್ಡಪ್ಪ ಹೇಳಾಕ ಎಲ್ಲರೂ ನಮ್ಗೆ ಬೇಕನ್ನೋದು ಸ್ವಾಭಾವಿಕ ಅಪ್ಪರ.
ಇದನ್ನು ನೀವು ಈ ರೀತಿ ಧ್ವನಿ ಎತ್ತರಿ.
ಹ್ಮ್.
ಬಟ್ ಈಗ ಹಿಂದ ದೇವ್ರ ಬಿರ್ಗವ್ರು ನಮ್ ಇಂಡಿಗೆ ಬರ್ತಾರಪ್ಪ, ಹಿಂದಾದ್ರೂ ಬರ್ತಾರ್ರಿ. ಸಿಂದಿಗೆಯವರು ನಮ್ ಇಂಡಿಗೆ ಉಪ ಪೊಲೀಸ್ ಅಧಿಕಾರಿ ಉಪ ಅದು ಬರ್ತಾರ್ರಿ. ಆಮೇಲೆ ಕಂದಾಯ ಉಪ ಅಧಿಕಾರಿ ಬರ್ತಾರೆ, KB ಬರ್ತಾರೆ, ಕೃಷಿ ಇಲಾಖೆ ಬರ್ತಾರೆ, ಎಲ್ಲ ಈಗ ಸಂಪರ್ಕ ಅದರ್ರಿ. ಬಟ್ ಆದ್ರೇನು ಈಗ ಜಿಲ್ಲಾ ಅಂತ ನಮ್ದು ಆಲಿ ಎಲ್ಲ
ಅಲ್ಲ,
ಈ
ಸ್ವಾಭಾವಿಕ.
ಅದು
ಬಟ್
ಕೂಗಾಯ್ತಂದ್ರಿ
ಸ್ವಾಭಾವಿಕ ರೀ.
ಹಾ
ಅಪ್ಪವ್ರ, ಈ ಕೂಗಾಯ್ತಂದ್ರೆ ಡೈವರ್ಟ್ ಆಗ್ತದ್ರಿ,
ಆದ್ರೆ ಒಂದ್ ಹೇಳ್ತೀನಿ ಕಾರಣ, ಸಿಂದಗಿ
ಈಗ
ಜಿಲ್ಲಾ ಆದ್ಮೇಲೆ ಸ್ವಲ್ಪ ಅಡೆತಡೆ ಆಗ್ತದ.
ಅಲ್ಲ ಕಾಂಬಳಿ ಅವರ ಸಿಂದಗಿ ಅವರು ಧ್ವನಿ ಎತ್ತಾಕತ್ತಾರ.
ಈ ಸದ್ದ ನಾವು ಪ್ರೆಸ್ ಮೀಟಿಗೆ ಸೇರಿ
ಹಾಂ
ಆದ್ರ ಧ್ವನಿ ಎತ್ತಾಕ ಯಾಕದು ರೀಸನ್ ಕರೆಕ್ಟ್ ಆಗಲ್ಲ ಅವ್ರದ್ದು ಅಂತಂದ್ರ, ಒಂದೇನು ಅಂದ್ರ ಇಂಡಿ ಸೆಂಟರ್ ಪ್ಲೇಸ್. ಈಗ ಸಿಂದಗಿ ಜಿಲ್ಲಾ ಸರ್ ಅವ್ರ ಕೂಗಿ ಎಬ್ಸಿದ್ರು ಅಂತಂದ್ರು ಚರ್ಚಾಣದವ್ರಿಗೆ ತೊಂದರೆ ಮತ್ತ ಬಿಜಾಪುರ ಅಷ್ಟೇ ಆಗ್ತದೆ, ಮತ್ತು ಸಿಂದಗಿನೂ ದೂರ ಆಗ್ತದೆ.
ಹಾಂ, ತೊಂದರೆ ಆಗ್ತದೆ.
ಅದಕ್ಕೆ ಇಂಡಿ ಅನ್ನೋದು ಬಹಳ ಸೆಂಟರ್ ಪ್ಲೇಸ್ ಆಗ್ತದ.
ಹ್ಮ್.
ಅದಕ್ಕೆ ಇದು ಎಲ್ಲಾ ರೀತಿಯಿಂದ ಅನುಕೂಲ ಆದಿತ್ತು ಅನ್ನುವಂತ ಉದ್ದೇಶದಿಂದ ಇದಕ್ಕೆ ನೀವು ಸಹಕಾರ ಕೊಡ್ರಿ ಅಂತ ಅವ್ರಿಗೆ ಕನ್ವೀನಿಯನ್ಸ್ ಮಾಡಿ ತಿಳುವಳಿಕೆ ಹೇಳುವಂತ ಕೆಲಸ ಇವತ್ತು ಎಲ್ಲರೂ ಮಾಡ್ಬೇಕೆ.
ಅಪ್ಪರ ನಾವ್ ಮಾಡೋದಕ್ಕೂ ಸ್ವಲ್ಪ ಗುರುವಿನ ಸ್ಥಾನದಲ್ಲಿ ನೀವು ರೀ.
ಇಲ್ಲ, ನಿಮ್ ಮಾತ ಅಪ್ಪವ್ರ
ಈಗ ಅದಕ್ಕೆ ನಾವೆಲ್ಲರೂ ಕೂಡ
ಈಗ
ನಾನು ಒಂದು ವಿಷಯ
ಮಾಡ್ಬೇಕೀಗ.
ಅಪ್ಪರ
ಹೇಳ್ತೀನಿ ಕೇಳ್ರಿ.
ನಮ್ಮ ರಾಜಕಾರಣಿಗಳು ಹೇಳೋದ್ ಸಹಿತ
ಇದು ಜಿಲ್ಲಾ
ಒಂದು
ಒಪ್ಪಂಗಿಲ್ರಿ ಅಲ್ಲಿ.
ಈಗ ನೋಡ್ರಿ,
ವಿಷಯ ಕೇಳ್ರಿ. ಈಗ ಈಗ
ಈಗ
ನಾವು
ಒಟ್ಟೆ ಚಿಂತನೆ ಏನು ಮಾಡೋದು ಬೇಡ, ಈಗ ಚಿಂತನಾ
ನಿಮ್ಮಂತರ ಮಾತ್ರ ಎಲ್ಲರೂ ಕೇಳ್ತಾರೆ ಅಪ್ಪರ.
ಈಗ ನಾವು ಮಾಡ್ಬೇಕಂದ್ರ
ಸಭೆನೇ ಒಂದ್ ಕರೆಯೋಣ. ಈಗ ಚಿಂತನೆ ಮಾಡೋದೇ ಬೇಡ, ನಾವೇನು ತಗೊಳ್ಳೋದೇ ಬೇಡ ನಿರ್ಧಾರಗಳಿಗೆ. ಬರೀ ಪ್ರೆಸ್ ಮೀಟ್ ಅಟ್ಟೆ ಮಾಡ್ರಿ, ಅದನ್ನ ಅಷ್ಟೇ ಮುಗಿಸ್ಬಿಡೋಣ. ಈಗ ಚಿಂತನೆಗಳಿಗೆ ಮತ್ತೆ ಈಗ ನೀವೇ ಕೂಡಿ ಮಾಡಿರಲ್ಲ ಅಂತೂ ಬರ್ತದೆ ನಾಳೆಗೆ.
ಆಮೇಲೆ ಅಪ್ಪರ ತಾವು ಒಂದ್ ಸ್ವಲ್ಪ
ಅದಕ್ಕೆ ಚಿಂತನೆಗಳಿಗೆ ಅವಕಾಶ ಇಲ್ಲ. ಈಗ ಇವತ್ತಿನ ಸಂದರ್ಭಕ್ಕೆ ಒಂದು ಡೇಟ್ ನಿಗದಿ ಮಾಡೋಣ, ಅವತ್ತು ಚಿಂತನೆ ಸಭೆ ಮಾಡೋಣ.
ಈಗ ನಾವು ಸಿಂದಗಿ ತಾಲೂಕಿನೊಳಗೆ ನಾವು ಸ್ವಾಮಿಗಳು ಅಷ್ಟೇ ಸ್ವಾಮಿಗಳಿಗೆ ಕನ್ವಿನ್ಸ್ ಮಾಡ್ತೀವಿ, ಹೊರಗಿನ ಜನಕ್ಕೆ ನಾವು ಮಾಡೋಕ್ಕಾಗಲ್ಲ.
ಹೌದು, ಆಗಲ್ಲ ಆಗಲ್ಲ.
ಅದಕ್ಕೆ ನಾನು ಹೇಳಿರೋದು ನಮ್ಮ ಕೂಗು ಜಾಸ್ತಿ ಆಗಲಿ. ಇನ್ನೊಂದು ಇಲ್ಲಿ ಏನೈತಪ್ಪ ಅಂತಂದ್ರೆ, ನಮ್ದು ಡಿವಿಷನ್ ಇವಾಗಿಂದ ಅಲ್ಲದು, ಬ್ರಿಟಿಷ್ ಕಾಲದಿಂದ ಹಿಡ್ಕೊಂಡು ಇಂಡಿ ಡಿವಿಷನ್ ಐತಿ. ಇವೆಲ್ಲನೂ ಕೆಲವೊಂದು ನಮ್ಗೆ ಅನುಕೂಲವಾಗಿರ್ತಕ್ಕಂಥ ವಾತಾವರಣ ಐತಿ. ಬೇಡಿಕೆಗಳನ್ನ ನಾವು ಬೇಡಿಕೆ ಇಡೋದಕ್ಕೂ ಕೂಡ ಅನುಕೂಲ ಐತಿ.
ಅದೇ ಇದೇ ಪ್ರೆಸ್ ಮೀಟ್ ಅಷ್ಟೇ ಮಾಡ್ಬಿಡೋಣ,
ಅದೇ ಇದನ್ನ ಸ್ವಲ್ಪ ಜನರಿಗೆ ತಾವು
ಅಲ್ಲ, ಅವ್ರು ಹೇಳಿದ ಕೇಳೋಣ
ಚಿಂತನೆ ಮಾಡೋದು ಬೇಡ ಅದ್ರ ಬಗ್ಗೆ.
ನಾವು
ಪ್ರೆಸ್ ಮೀಟ್ ಅಷ್ಟೇ. ಮುಂದೆ ಮಾಡುವಂತ ಕಾರ್ಯಗಳೇನು, ಯಾವ ರೀತಿ ನಾವು ಹೆಜ್ಜೆ ಇಡ್ಬೇಕಂತ ಅವ್ರಿಗೆ ಐತಲ್ಲ, ಅವ್ರಿಗೂ ಸಮಾಧಾನಕ್ಕೆ ನಾವು ಹೇಳಬೇಕಲ್ಲ ಹಿಂಗ್ ಮಾಡೋಣ ಅಂತೇಳಿ.
ಅದೇ ಒಂದು ಚಿಂತನಾ ಸಭೆ ಕರೆಯೋಣ ಅಂತ ಹೇಳಿದ್ದು ನಾನು ಅದನ್ನೇ.
ಈಗ ಅಷ್ಟು ಮಾಡ್ಬಿಡನ್ರಿ. ನೀವು ಎಲ್ಲ ಹಳ್ಳಿಯವ್ರಿಗೆ ನಿಮ್ ಸಂಪರ್ಕಕ್ಕೆ ಅದಾರಲ್ಲ, ಒಂದೊಂದು ಎಂದು ಒಂದು ತಾರೀಕು ಫಿಕ್ಸ್ ಮಾಡಿ ಪ್ರತಿಯೊಂದು ಹಳ್ಳಿ ನಾಲ್ಕು ನಾಲ್ಕು ಜನಕ್ಕೆ ಬರಂಗ್ ಮಾಡಿ ಅವರೆಲ್ಲಾನು ಸೇರಿದ ಮೇಲೆ ಒಂದು ಇಂಡಿಯಾ ಒಳಗೆ ದೊಡ್ಡ ರ್ಯಾಲಿ ಮಾಡೋಣ. ಅವ್ರು ನಾವೆಲ್ಲರೂ ಭಾಗವಹಿಸ್ತೀವಿ.
ಅವತ್ತೆಲ್ಲ ಪ್ರಗತಿಪರನ್ನೆಲ್ಲ ಕೂರ್ಸೋಣ, ಪ್ರಯತ್ನ ಮಾಡಿ.
ಅಲ್ಲ, ಆ ಜೊತೆಗೆ ತಾವು ಹೇಳ್ದಂಗ ಆಯಾ ಯಾವ ವಿಸ್ತೀರ್ಣದೊಳಗ ಎಷ್ಟು ಜನ ಸ್ವಾಮೀಜಿಯವರು ಬರ್ತಾರ ಅವ್ರನ್ನು ಕರೆತರೋ ಪ್ರಯತ್ನ ಮಾಡೋಣ. ಅಂದ್ರ ಸಿಂದಗಿ ತಾಲೂಕು, ದೇವರಹಿಪ್ಪರಗಿ ತಾಲೂಕು, ಅವ್ರನ್ನೆಲ್ಲ ಸ್ವಾಮೀಜಿಯವ್ರನ್ನ ತಂದೇವು ಅಂದ್ರೆ 50% ಕೆಲಸ.
ಹೌದು, ಯಾಕಂದ್ರೆ ಹೌದು,
ಈಗ 100ಕ್ಕೆ 100 ಇಂಡಿ ಎಲ್ಲ ಇದ್ರೊಳಗೆ ಅದ, ಬಟ್ ಆದಷ್ಟು ಅಡೆತಡೆ ಆಗ್ತದೆ. ಮತ್ತೆ ನಮ್ಮೆಲ್ಲ ಸ್ವಲ್ಪ ನಿಂತು ಬಿಡ್ತದೆ ಸ್ವಲ್ಪ.
ನೋಡ್ರಿ, ಅಡೆತಡೆ ಅಂದ್ರೆ ಒಳ್ಳೆ ಕೆಲಸ ಇದ್ದಾಗ ಅಡೆತಡೆ ಬರೋ.
ಅದಕ್ಕೆ ತಾವು ಗುರುಸ್ಥಾನದ ಮಾತು ಪ್ರತಿಯೊಬ್ಬರು ಪಾಲನೆ ಮಾಡ್ತಾರೆ, ಅದು 100ಕ್ಕೆ 100 ಸತ್ಯ.
ಈಗ ಸದ್ಯಕ್ಕಂತೂ ಯಾರು ಬಂದಿಲ್ಲ. ಈಗ ಇರೋದು ಹಿಂದಿ ಒಂದೇ ಸದ್ಯಕ್ಕೆ. ಅದು ಒಳಗೆ ಚಿಂತನೆ ನಡೆದಿರ್ಬೋದು, ಅಭಿಪ್ರಾಯಗಳು ನಡೆದಿರ್ಬೋದು. ಅದು ಅದಕ್ಕೆ ನಾವ್ಯಾಕೆ ಅದಕ್ಕೆ ರೆಡಿ ಮಾಡ್ಕೊಡೋದು?
ಅದಕ್ಕೆ ಸ್ವಲ್ಪ
ಈಗ ಇದು ಕೇವಲ ಒಬ್ಬರ ಅಭಿಪ್ರಾಯ ಅಂತ ಮುಗಿಸೋದು ಬೇಡ. ಸಮಸ್ತ ಇಲ್ಲಿ ಕೂಡಿದ್ದೇವೆ ಚಡಚಣ ಆಮೇಲೆ ಇಂಡಿ ಈಗ ಮೂರು ತಾಲೂಕಿನ ಮಠಾಧಿಪತಿಗಳು ಕೂಡಿದ್ದೇವೆ. ಸಮಸ್ತ ಮಠಾಧಿಪತಿಗಳ ವತಿಯಿಂದ ಒಕ್ಕೊರಲದ ಒಪ್ಪಿಗೆ ಅಭಿಪ್ರಾಯ ಅಂತ ಹೇಳಿ.
ಅಭಿವೃದ್ಧಿ ಪಥಕ್ಕೆ ಮಠಾಧೀಶರ ಬೆಂಬಲ.
ಇಂಡಿವಿಜುವಲ್ ಆಗಿ ಯಾರು ಹೆಸರು ಮಾಡಬೇಡಿ.
ಸರಿ.
ಜಿಲ್ಲಾ ಕೇಂದ್ರಕ್ಕೆ ಮೂರು ತಾಲೂಕಿನ
ಮಠಾಧೀಶರು ಒಕ್ಕೊರಲು ನಿರ್ಣಯ.
ಎರಡು ಮಾತು ಹೇಳಿ.
ಇಂಡಿ ಚಡಚಣ ಆದ್ಮೇಲೆ ದೇವರಹಿಪ್ಪರಗಿಯ ಅನುಬಂಧದಲ್ಲಿರ್ತಕ್ಕಂಥ ಈ ಇಂಡಿಯನ್ನು ಜಿಲ್ಲಾ ಪ್ರೆಸ್ ಕ್ಲಬ್ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲ ಮಠಾಧೀಶರ ಅಭಿಪ್ರಾಯ. ಅದಕ್ಕೆ ಮಾಧ್ಯಮದವರು ನಾವು ಯಾವ ಪಕ್ಷಾತೀತವಾಗಿ ನಾವು ಮಾಡೋದ್ರಿಂದ ಮತ್ತು ಯಾವುದೇ ಧರ್ಮಕ್ಕೆ ಹೋಲದೆ ಆಗದೆ ಎಲ್ಲ ಧರ್ಮ ಮಠಾಧೀಶರನ್ನ ನಾವಿಲ್ಲಿ ಕರೆಸುವ ಚಿಂತನೆಯನ್ನು ಮಾಡಿ ಆ ಅಭಿಪ್ರಾಯಗಳನ್ನು ನಾವು ತಿಳಿಸ್ತಾ ಇದ್ದೇವೆ. ಅದಕ್ಕಾಗಿ ಇನ್ನೊಮ್ಮೆ ನೀವು ಯಾವ ಹೋರಾಟಗಾರ ಇದ್ದೀರಿ, ಜಿಲ್ಲಾ ಹೋರಾಟಗಾರ ಸಮಿತಿ ಅನ್ನೋದು, ಆ ಸಮಿತಿಗೆ ನಮ್ಮೆಲ್ಲರ ಬೆಂಬಲದ. ನೀವು ಯಾವ ರೂಪುರೇಷೆಗಳನ್ನ ಹಾಕ್ತಿರೋ ಅದನ್ನು ಕೂಡ ನಮ್ಗೆ ತಿಳಿಸಿದ್ರೆ ನಾವು ಕೂಡ ಅದರೊಳಗೆ ಇರ್ತೀವಿ ಅನ್ನತಕ್ಕಂಥ ಮಾತನ್ನು ಎಲ್ಲ ಮಠಾಧೀಶರ ಒಪ್ಪಿಗೆ ಅಭಿಪ್ರಾಯ ಅದ. ಇದನ್ನ ತಾವು ಮಾಧ್ಯಮದ ಮುಖಾಂತರವಾಗಿ ಪ್ರತಿಯೊಂದು ಹಳ್ಳಿಗಾಗಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇದನ್ನ ತೋರಿಸ್ಬೇಕು ಅಂತ ತಿಳ್ಕೊಂಡು ತಮ್ಮ ಮಾಧ್ಯಮದ ಮುಖಾಂತರವಾಗಿ ನಾನು ಹೇಳ್ಕೊತೀನಿ.
ಆಮೇಲೆ ಮಠಾಧೀಶರು ಕೇವಲ ಧಾರ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತರಾಗಿಲ್ಲ, ಸಾಮಾಜಿಕ ಕ್ಷೇತ್ರಕ್ಕೂ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂತೀವಿ.
ಸೀಮಿತ ಅಲ್ಲ.
ಯಾವುದೇ ಪ್ರಸಂಗ ಬಂದರೂ ರೈತರಿಗಾಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಯಾವುದೇ ಕ್ಷೇತ್ರ ಹಿಂದುಳಿದಿರ್ತಕ್ಕಂಥದ್ದು ಐತಿ, ಅದರ ಅಭಿವೃದ್ಧಿಗೆ ನಮ್ಮನ್ನು ನಾವು ತೊಡಗಿಸ್ಕೊಂತೀವಿ. ಮತ್ತು ನಮ್ದು ಏನಪ್ಪ ಅಂದ್ರೆ ರಾಜಕೀಯ ರಹಿತ ಪಕ್ಷಾತೀತವಾಗಿರ್ತಕ್ಕಂಥ ಕೂಗು.
ಧನ್ಯವಾದ.
ಇಂಡಿ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಲಿಕ್ಕೆ ಒಂದು ಹೋರಾಟದ ಒಂದು ಪೂರ್ವಭಾವಿಯಾಗಿ ಅದಕ್ಕೆ ನಾವೆಲ್ಲರೂ ಕೂಡ ಅದಕ್ಕೆ ನಾವು ಸದಾ ಬೆಂಬಲವಾಗಿ ನಿಲ್ತೀವಿ ಅನ್ನುವಂತಹ ಒಂದು ಸದುದ್ದೇಶದ ವಿಚಾರವನ್ನು ಇಟ್ಕೊಂಡು ಇವತ್ತು ಸೇರಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು ಕೂಡ ಅನಂತ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಅದನ್ನ ಇವತ್ತು ಈ ನಾಡಿಗೆ ಅರ್ಪಿಸುವಂತಹ ಕಾರ್ಯವನ್ನು ಮಾಡತಕ್ಕಂತಹ ಪತ್ರಿಕಾ ಮಾಧ್ಯಮದವರು, ಟಿವಿ ಮಾಧ್ಯಮದವರಾಗಿರ್ಬೋದು, ಎಲ್ಲ ಪತ್ರಿಕಾ ಬಂಧುಗಳೇ, ಇಲ್ಲಿಯವರೆಗೆ ನಾವೆಲ್ಲ ಚಿಂತನೆಗಳನ್ನ ವಿಚಾರಗಳನ್ನು ಮಾಡಿದ್ವಿ. ನಮ್ಮ ಇಂಡಿಯನ್ನ ಯಾಕೆ ಜಿಲ್ಲೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ. ಬಹುಶಃ ಇದ್ರ ಬಗ್ಗೆ ನಾವೆಲ್ಲ ಬಹಳಷ್ಟು ಅಧ್ಯಯನ ಮಾಡಬೇಕಾಗಿರೋದು ಬಹಳ ಅವಶ್ಯಕತೆ ಇದೆ. ಕಾರಣ ಏನು ಅಂತಂದ್ರೆ, ಈ ನಮ್ಮ ಒಂದು ಜಿಲ್ಲಾ ಕೇಂದ್ರ ಆಗ್ಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಭೌಗೋಳಿಕವಾದಂತಹ ಒಂದು ವ್ಯಾಪ್ತಿನೂ ಕೂಡ ಆಗಲೇ ಎಲ್ಲರೂ ಚರ್ಚೆ ಮಾಡಿದಂಗೆ ಭೌಗೋಳಿಕವಾಗಿರುವಂತಹ ಒಂದು ವ್ಯಾಪ್ತಿ ಆಗಿರಬಹುದು, ಅಥವಾ ಶೈಕ್ಷಣಿಕವಾಗಿ ನಾವು ಎಷ್ಟರ ಮಟ್ಟಿಗೆ ನಾವು ಹಿಂದೆ ಉಳಿದಿದ್ದೀವಿ ಅನ್ನೋದು ಅದನ್ನು ಕೂಡ ಗಣನೆಗೆ ಬರ್ತಕ್ಕಂಥದ್ದು. ಜೊತೆಗೆ ನಮ್ಮ ಜನಸಂಖ್ಯೆ, ಪಾಪ್ಯುಲೇಷನ್ ಕೂಡ ಅದನ್ನು ಕೂಡ ಒಂದು ಕೌಂಟಿಗೆ ಬರ್ತಕ್ಕಂಥದ್ದು. ಇವೆಲ್ಲವನ್ನ ಪರಿಗಣನೆ ಇಟ್ಕೊಂಡು ಇವತ್ತು ಈ ಭಾಗ ಮಲತಾಯಿ ಒಂದು ರೀತಿ ನಮ್ಮ ರಾಜ್ಯದೊಳಗೆ ಏನಾಗಿದೆ, ಈ ಭಾಗ ಒಂದು ರೀತಿ ಮಲತಾಯಿ ಧೋರಣೆ ಅನುಭವಿಸಾಕತ್ತೀವಿ ಅನ್ನುವಂಥ ಒಂದು ನೋವು ಇವತ್ತು ನಮ್ಮ ಭಾಗದ ಪ್ರತಿಯೊಬ್ಬ ರೈತರಿಗಾಗ್ಲಿ, ಮಠಾಧೀಶರಿಗಾಗ್ಲಿ, ರಾಜಕೀಯ ಮುಖಂಡರಿಗಾಗ್ಲಿ ಎಲ್ಲರಿಗೂ ಕೂಡ ಇರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರುವಂಥದ್ದು. ಇದರಿಂದ ನಾವು ಯಾವಾಗ ನಾವು ಹೊರಗೆ ಬರಬೇಕು ಅನ್ನುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತೆಲ್ಲರೂ ಕೂಡ ಸಂಘಟಿತರಾಗಬೇಕು. ನಮ್ಮ ಭಾಗವನ್ನ ಏನು ನಾವು ಈ ಹಿಂದುಳಿದಿರ್ತಕ್ಕಂಥ ಈ ಚಡಚಣ, ಇಂಡಿ, ಆಲ್ಮೇಲ್, ದೇವರಹಿಪ್ಪರಗಿ, ಸಿಂದಗಿ ಇವು ಒಳಗೊಂಡು ಇವತ್ತು ನಾವೆಲ್ಲ ಒಂದು ಪ್ರತ್ಯೇಕ ಜಿಲ್ಲೆಯನ್ನು ಮಾಡಬೇಕು ಅಂತಕ್ಕಂಥ ಒಂದು ಕೂಗನ್ನ ಎಬ್ಬಿಸುವಂತಹ ಕೆಲಸವನ್ನ ಇವತ್ತು ನಾವೆಲ್ಲ ಸಾಕಷ್ಟು ನಮ್ಮ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಒಂದು ಕೂಗನ್ನು ಎಬ್ಬಿಸಿರುವಂಥದ್ದು ನಾವೆಲ್ಲ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇನ್ನ ಜೊತೆಗೆ ಈ ಇಂಡಿಯನ್ನ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ಮೊದಲನೇ ಆದ್ಯತೆ ಇವತ್ತು ನಮ್ಮ ಎಲ್ಲ ಮಠಾಧೀಶರ ಅಭಿಪ್ರಾಯ ಆಗ್ಯದ. ಜೊತೆಗೆ ಇವತ್ತು ಮಠಾಧೀಶರ ಅದಾರ ಅಂತಂದ್ರೆ ಬರೇ ಬಹಳ ಜನ ಏನು ಅನ್ಕೋತಾರೆ, ಮಠಗಳ ಸ್ವಾಮಿಗಳಿಗೆ ಯಾಕೆ ಬೇಕಪ್ಪ ಇವೆಲ್ಲ ಅಂತ ಬಹಳ ಜನರ ಒಂದು ಪ್ರಶ್ನೆ ಇರ್ತಾವ. ಆದ್ರೆ ನಮ್ಮ ಜನರ ಕಾಳಜಿಯನ್ನ ಇವತ್ತು ನಾವು ಕೂಡ ಆ ಕಾಳಜಿಯನ್ನ, ಆ ಜವಾಬ್ದಾರಿನ ಹೊರಬೇಕಾಗಿರ್ತಕ್ಕಂಥ ನಮ್ಮೆಲ್ಲ ಮಠಾಧೀಶರ ಕರ್ತವ್ಯ ಅದ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಕೇವಲ ನಾವು ಮಠದೊಳಗೆ ಪೂಜಾ ಪುನಸ್ಕಾರಗಳನ್ನು ಮಾಡೋದು ಅಷ್ಟೇ ಅಲ್ಲ, ಅದರ ಜೊತೆಯೊಳಗೆ ನಮ್ಮ ಜನರ ಜೊತೆಯೊಳಗೆ ನಾವು ಹೆಗಲಿ ಕೊಟ್ಟು ಅವರ ನೋವುಗಳಿಗೆ ಸ್ಪಂದನೆ ಮಾಡತಕ್ಕಂತಹ ಕೆಲಸವನ್ನು ನಾವು ಕೂಡ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಎಲ್ಲ ಮಠಾಧೀಶರು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಇವತ್ತು ಆಗಮಿಸಿದ್ದಾರೆ.
ಆ ಒಂದು ಕೂಗ ಇವತ್ತು ನಾವೆಲ್ಲರೂ ಕೂಡ ನಮ್ಮ ಜನರಿಗೆ ಸ್ವಯಂ ಪ್ರೇರಿತವಾಗಿ ಇದರೊಳಗೆ ಪಾಲ್ಗೊಳ್ಳಿಕ್ಕೆ ಒಂದಷ್ಟು ವಿಚಾರಗಳನ್ನ ಅವರಿಗೆಲ್ಲ ನಾವು ತಿಳುವಳಿಕೆ ಹೇಳ್ತಕ್ಕಂತಹ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಅದರ ಜೊತೆಯೊಳಗ ಇವತ್ತು ಪತ್ರಿಕಾ ಮಾಧ್ಯಮ, ಟಿವಿ ಮಾಧ್ಯಮದವರು, ಮಾಧ್ಯಮದ ಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ತಾವುಗಳು ಕೂಡ ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನೀವೆಲ್ಲ, ಯಾಕಂದ್ರ ಕೇವಲ ಮಠಾಧೀಶರೇ ಮಾಡ್ಲಿ ಅಂತ ಅಲ್ಲ, ಕೆಲವು ರಾಜಕಾರಣಿಗಳೇ ಮಾಡ್ಲಿ ಅಂತಲ್ಲ, ಇವತ್ತು ಎಲ್ಲರೂ ಕೂಡ ಅದನ್ನ ಬರಬೇಕು, ಅದರೊಳಗೆ ಪಾಲ್ಗೊಳ್ಬೇಕು ಅನ್ನುವಂತಹ ಚಿಂತನೆಗಳನ್ನ ಇವತ್ತು ಪತ್ರಿಕೆಯೊಳಗೆ ನೀವೆಲ್ಲ ಅದನ್ನ ಮುದ್ರಣ ಮಾಡಿ, ಟಿವಿಯೊಳಗ, ನ್ಯೂಸ್ ಒಳಗ ಅದನ್ನೆಲ್ಲ ನೀವೆಲ್ಲ ಅದನ್ನ ಪ್ರಸಾರ ಮಾಡಿ ಇವತ್ತು ಎಲ್ಲರಿಗೂ ಕೂಡ ಹುರಿದುಂಬಿಸುವಂತಹ ಕೆಲಸವನ್ನು ತಾವುಗಳೆಲ್ಲರೂ ಕೂಡ ಮಾಡ್ರಿ ಅನ್ನುವಂತಹ ಮಾತನ್ನ ತಮ್ಮೆಲ್ಲರೂ ಕೂಡ ತಿಳಿಸ್ತಾ, ಇವತ್ತ ಮಠಾಧೀಶರು ಅಂತ ಬರೀ ನಮ್ಮ ಈ ಇಂಡಿ ತಾಲೂಕು ಅಷ್ಟೇ ಅಂತಲ್ಲ, ಮುಂದೆ ಏನ್ ನಾವು ಚಿಂತನೆಗಳನ್ನು ಮಾಡುವಂತಹ ಒಂದು ಸಭೆಗಳಂತ ಏನ್ ಅನ್ಕೊಂಡ್ವಿ, ಇವತ್ತು ಸಿಂದಗಿ ತಾಲೂಕಿನ ಮಠಾಧೀಶರು ಕೂಡ ಇದ್ರೊಳಗ ಪಾಲ್ಗೊಳ್ಳತಕ್ಕಂತಹ ನಿಟ್ಟಿನೊಳಗ ದೇವರಹಿಪ್ಪರಗಿ ತಾಲೂಕಿನೊಳಗ ಇರುವಂತವ್ರನ್ನ ಎಲ್ಲರನ್ನ ಇದ್ರೊಳಗ ತರುವಂತಹ ಪ್ರಯತ್ನವನ್ನ ಇವತ್ತು ನಾವೆಲ್ಲರೂ ಕೂಡ ಮಾಡ್ತೀವಿ ಅನ್ನುವಂತಹ ಮಾತನ್ನು ಹೇಳ್ತಾ, ಅದರ ಜೊತೆಯೊಳಗ ಇಂಡಿ ಜಿಲ್ಲಾ ಕೇಂದ್ರ ಆದ್ರೆ ನಮಗೆ ಏನೆಲ್ಲ ಲಾಭಗಳು ಅದಾವ ಅನ್ನುವಂಥದ್ರ ಬಗ್ಗೆ ಅದನ್ನು ವಿಶ್ಲೇಷಣೆಯಾಗಿ ತಾವೆಲ್ಲ ಅದನ್ನ ಮುದ್ರಣ ಮಾಡ್ರಿ ಅನ್ನುವಂತಹ ಮಾತನ್ನು ಹೇಳ್ತಾ, ಈ ಒಂದು ನಾವು ಮಠಾಧೀಶರು ಕರೆದಿರುವಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂತಹ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ಮತ್ತೊಮ್ಮೆ ಶರಣ ಸಮರ್ಪಣೆಗಳನ್ನು ಸಲ್ಲಿಸಿ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಎಲ್ಲರಿಗೂ ಶುಭವಾಗಲಿ ಅಂತ ಶರಣ ಮುಗಿಸ್ತೀನಿ.